ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರ ಮಾತಾಡ್ತಿದ್ದೀನಿ. ಆ, ಜೊತೆಗೆ ಕನಸು ಅಮೃತ ಇದ್ದಾರೆ. ಆ, ಇವತ್ತು ನಾನು ಎಲ್ಲ ವಿಡಿಯೋಗಳನ್ನ ಹೇಳ್ತಾ ಇರ್ತೀನಿ. ವಿಡಿಯೋಗಳಲ್ಲಿ ಏನಂತಂದ್ರೆ, ಆ, ಎಲ್ಲರೂ ನಿಮ್ಮ ಹುಟ್ಟಿದಹಬ್ಬಗಳನ್ನ ಆದಷ್ಟು ಆಶ್ರಮಗಳಲ್ಲಿ ಆಚರಣೆ ಮಾಡ್ಕೊಳ್ಳಿ. ಆ, ಅಲ್ಲಿ ಮಾಜ- ಮಾಡೋದ್ರಿಂದ ಒಂದು ಒಂದು ಹೊತ್ತಿನ ಊಟಕ್ಕೆ ಸಹಾಯ ಆಗುತ್ತೆ ಅಂತ. ಸೊ ಇವತ್ತು ಆ, ನನ್ನ ಮಗನ್ ಬರ್ತ್ಡೇ, ಮೊದಲನೇ ಮಗ, ಇವನು ಎರಡನೇ ಮಗ, ಅವನದು ಹುಟ್ಟಿದಹಬ್ಬ ಇವತ್ತು ನಾನು ನಮ್ಮ ಹಿರಿಯರ ಜೊತೆ ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವ್ರ ಆಶೀರ್ವಾದ ಇವನ್ ಮೇಲೆ ಬೇಕು. ಯಾಕೆಂದ್ರೆ ಇವ್ನು ಬೆಳೀತಾ ಬೆಳೀತಾ ಇವನು ಕೂಡ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ಲಿ ಅನ್ನೋದೇ ನಮ್ಮ ಆಸೆ. ಸೊ ಅದೇ ತರ ಮಾಡ್ತಾರೆ ಅಂತ ಇವರೆಲ್ಲರ ಆಶೀರ್ವಾದ ಇವತ್ತು ಇರ್ಲಿ ಅಂತ ನಾನಿವತ್ತು ನನ್ನ ಮಗನ್ ಬರ್ತ್ಡೇನ ಇಲ್ಲಿ ಆಚರಣೆ ಮಾಡ್ತಾ ಇದೀವಿ. ನೀವು ಕೂಡ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಅವನ್ಗೆ ಆಶೀರ್ವಾದ ಮಾಡಿ ಹರಸಿ, ಅವ್ನ ಮುಂದಿನ ಜೀವನ ಚೆನ್ನಾಗಿರ್ಲಿ, ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊಂತ ಇದೀನಿ. ಸೊ ನೀವು ಕೂಡ ನಿಮ್ಮ ಆಶೀರ್ವಾದ ಮಾಡಿ ರತ್ನಮ್ಮ, ಎಲ್ಲರೂ ಕೂಡ ಎಲ್ಲರ ನಿಮ್ಮ ಆಶೀರ್ವಾದ ಬೇಕು. ಹಾ
ಎಲ್ಲರೂ ಆಶೀರ್ವಾದ.
ಆ, ಅಚ್ಚಮ್ಮ ಮಾಡು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.